ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪರಕನಹಟ್ಟಿ ಶ್ರೀ ಸಿದ್ಧಾರೂಢ ಮಠದ ರಥೋತ್ಸವ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪರಕನಹಟ್ಟಿ ಶ್ರೀ ಸಿದ್ಧಾರೂಢ ಮಠದ ಜಾತ್ರಾ ಮಹೋತ್ಸವದಲ್ಲಿ ತೊಲಗಿ ಚಿಕ್ಕಲದಿನ್ನಿಯ ಶ್ರೀ ಅದೃಶ್ಯಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಹಾಗೂ ಬಾಳಯ್ಯ ಗಂಗಾಧರ ಸ್ವಾಮಿಗಳು ತವಗ ಮಠ, ಮಲ್ಲಯ್ಯ ಸ್ವಾಮಿಗಳು ಶಿವಾನಂದ ಮಠ ಘೋಡ್ಗೇರಿ ಹಾಗೂ ಇನ್ನೂ ಹಲವಾರು ಪೂಜ್ಯರಿಂದ ಆಶೀರ್ವಚನ ಕಾರ್ಯಕ್ರಮ ನೆರವೇರಿತು. ಹಿರಿಯ ಶಿಕ್ಷಕರಾದ ಶ್ಯಾಮರಾವ್ ಕಿತ್ತೂರ್, ಮಲ್ಲಪ್ಪ ಪೈರಾಶಿ, ಕೊಣ್ಣೂರಿನ ಪ್ರಕಾಶ್ ಬಡೇಸ್, ಮಾವನೂರು ಗ್ರಾಮ ಪಂಚಾಯಿತಿಯ ಪಿಡಿಒ ರಾಜು ಬೆಡಸೂರಿ, ಯಮಕನಮರಡಿ ಪೊಲೀಸ್ ಠಾಣೆಯ ಸಿಪಿಐ ಜಾವೀದ್ ಮುಸಾಪುರೆ ಹಾಗೂ ಇನ್ನು ಹಲವಾರು ಗಣ್ಯಮಾನ್ಯರನ್ನ ಸತ್ಕರಿಸಲಾಯಿತು. ಬಸಯ್ಯ ಹಿರೇಮಠ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಮುಂಜಾನೆ ಅಭಿಷೇಕ, ಗೀತಾ ಪಾರಾಯಣ ನಡೆಯಿತು. ಪ್ರತಿ ವರ್ಷದಂತೆ ಹೋಳಿಗೆಯ ಮಹಾಪ್ರಸಾದ ಜರುಗುತ್ತಿರುವುದು ವಿಶೇಷವಾಗಿದೆ. ಶ್ರೀ ಸಿದ್ಧಾರೂಢರ ಮಹಾರಥೋತ್ಸವವು ವಿವಿಧ ವಾದ್ಯಮೇಳದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ಮಹಾರಥೋತ್ಸವದ ಶ್ರೀ ಸಿದ್ಧಾರೂಢ ಮಠದ ಸರ್ವ ಸದಸ್ಯರು ಹಾಗೂ ಎಲ್ಲಾ ಭಕ್ತರು ಭಕ್ತಿಭಾವದಿಂದ ಪಾಲ್ಗೊಂಡಿದ್ದರು. ವರದಿ ನಿರಂಜನ್ ಶಿರೂರ್.
ಇವತ್ತಿನ ವಿಷಯ ಬಹಳ ಉತ್ತಮವಾದಂಥ ವಿಷಯ. ನಿದ್ರೆ ಬಾರದಿದ್ದನ್ನ ಪರಿಭವ ದುಃಖ. ಜೀವ ಸಮುದ್ರ ಸ್ಥಳದೊಳಗ ಮೂರನೇ ಪದ್ಯ ಮೊದಲನೇ ವಾಕ್ಯ ಅದು. ವಿಚಾರ ಬಹಳ ಬಾರದಿದ್ದನ್ನ ಪರಿಭವ ದುಃಖ ಅಂತಪ್ಪ ಅಂತಂದ್ರ, ಈ ಮಾನವ ಜನ್ಮಕ್ಕೆ ಬಂದ ನಂತರ ಆ ಬದುಕನ್ನ ನಾವು ಯಾವ ರೀತಿಯಾಗಿ ದಾಟಿಸಬೇಕಾಗಿಪ್ಪ ಅಂತಂದ್ರ, ಈ ಮಾನವ ಜನ್ಮ ಕೊನೆಯ ಜನ್ಮದ. ಮಾನವ ಜನ್ಮ ದೊಡ್ಡದ ಮಾಡಬಾರದು. ಇವತ್ತಿನ ವಿಷಯ ಕೊಡ್ತದ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.